ಜೂನ್ ಹದಿನೆಂಟರಂದು ಬುಧ ಆರ್ದ್ರ ನಕ್ಷತ್ರವನ್ನು ಪ್ರವೇಶಿಸಲಿದ್ದಾನೆ. ಬುಧನ ಈ ಸಂಚಾರದಿಂದ ಯಾವ ಐದು ರಾಶಿಗಳ ಮೇಲೆ ಸಕಾರಾತ್ಮಕ ಪ್ರಭಾವವನ್ನು ನೋಡಬಹುದು ಅನ್ನೋದನ್ನು ಮತ್ತು ನಿಮ್ಮ ರಾಶಿಗೂ ಕೂಡ ಬುಧನಿಂದ ಅದೃಷ್ಟ ಇದೆಯಾ ಅಂತ ತಿಳ್ಕೊಳ್ಳೋದಕ್ಕೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಜ್ಯೋತಿಷ್ಯದ ಪ್ರಕಾರ ಗ್ರಹಗಳು ಒಂದು ನಿರ್ದಿಷ್ಟ ಅವಧಿಯ ನಂತರ ತಮ್ಮ ರಾಶಿ ಮತ್ತು ನಕ್ಷತ್ರವನ್ನು ಬದಲಾಯಿಸ್ತವೆ. ಹೇಗೆ ಗ್ರಹಗಳು ರಾಶಿಯನ್ನು ಬದಲಾಯಿಸ್ತವೆ, ಅದೇ ರೀತಿಯಲ್ಲಿ ನಕ್ಷತ್ರವನ್ನು ಕೂಡ ಬದಲಾಯಿಸ್ತವೆ. ಜೂನ್ ಹದಿನೆಂಟರಂದು ಬುಧ ಆರ್ದ್ರ ನಕ್ಷತ್ರವನ್ನು ಪ್ರವೇಶ ಮಾಡಲಿದ್ದಾನೆ. ಬುದ್ಧಿವಂತಿಕೆ, ಮಾತು, ವಿವೇಕ, ಜ್ಞಾನ ಮತ್ತು ಮನರಂಜನೆಯ ಸಂಕೇತವಾದಂತಹ ಬುಧ ಗ್ರಹದ ಈ ಸಂಚಾರದಿಂದ ಯಾವ ರಾಶಿಗೆ ಒಳಿತಾಗಲಿದೆ, ಅದೃಷ್ಟ ಕೈ ಹಿಡಿಯಲಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಮಿಥುನ ರಾಶಿ. ಆರ್ದ್ರ ನಕ್ಷತ್ರದಲ್ಲಿ ಬುಧ ಸಂಚಾರ ಅನ್ನುವಂಥದ್ದು ಮಿಥುನ ರಾಶಿಯವರಿಗೆ ಶುಭವನ್ನು ಉಂಟು ಮಾಡಲಿದೆ. ನಿಮಗೆ ಹಠಾತ್ ಧನಲಾಭ ಆಗತ್ತೆ. ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡೋದ್ರಿಂದ ಸಾಕಷ್ಟು ಲಾಭವಾಗತ್ತೆ. ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡೋ ಮೊದಲು ತಜ್ಞರನ್ನು ಸಂಪರ್ಕ ಮಾಡಿ ಸಲಹೆಯನ್ನು ಪಡ್ಕೊಳ್ಳೋದು ಬಹಳ ಒಳ್ಳೆಯದು. ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಈ ಸಂದರ್ಭದಲ್ಲಿ ಅಂದರೆ ಜೂನ್ ಹದಿನೆಂಟರ ನಂತರ ಬಹಳ ಒಳ್ಳೆಯ ಫಲವನ್ನು ನೀವು ನಿರೀಕ್ಷೆಯನ್ನು ಮಾಡಬಹುದು. ನಿಮ್ಮ ಪ್ರೀತಿಯ ಜೀವನ ಅತ್ಯುತ್ತಮವಾಗಿರುತ್ತೆ. ಸಂಗಾತಿಯೊಂದಿಗಿನ ಸಂಬಂಧ ಬಲಗೊಳ್ಳುತ್ತೆ. ಶಿಕ್ಷಣ ಮತ್ತು ವೃತ್ತಿ ಜೀವನದಲ್ಲಿ ಸಮಸ್ಯೆಗಳು ದೂರವಾಗುತ್ತೆ. ಯಾವುದೇ ರೀತಿಯ ಸಮಸ್ಯೆಗಳಿದ್ರೂ ಕೂಡ ಅದನ್ನು ದೂರ ಮಾಡ್ಕೋಬಹುದು. ಮಿಥುನ ರಾಶಿಯವರಿಗೆ ಬಹಳ ಒಳ್ಳೆ ಟೈಮು ಹದಿನೆಂಟನೇ ತಾರೀಕಿಂದ ಆರಂಭ ಆಗ್ತಾ ಇದೆ. ಇನ್ನು ಕನ್ಯಾ ರಾಶಿ. ಬುಧನ ಈ ಸಂಚಾರದಿಂದ ಕನ್ಯಾ ರಾಶಿಯವರಿಗೆ ಅನುಕೂಲಕರವಾಗಿರುತ್ತೆ. ಯಾಕಂದರೆ ಬುಧ ಆರ್ದ್ರ ನಕ್ಷತ್ರಕ್ಕೆ ಜೂನ್ ಹದಿನೆಂಟನೇ ತಾರೀಕಿಗೆ ಪ್ರವೇಶ ಮಾಡ್ತಾನೆ. ಹಾಗಾಗಿ ಹದಿನೆಂಟನೇ ತಾರೀಕಿಂದ ಕನ್ಯಾ ರಾಶಿಯವರಿಗೆ ಎಲ್ಲ ಸಂದರ್ಭಗಳು ಕೂಡ ಅನುಕೂಲಕರವಾಗಿರ್ತವೆ. ನಿಮ್ಮ ಮಾತು ಮತ್ತು ವ್ಯಕ್ತಿತ್ವ ಸುಧಾರಿಸುತ್ತಾ ಹೋಗ್ತಾ ಹೋಗುತ್ತೆ. ಮಾಧ್ಯಮಕ್ಕೆ ಸಂಬಂಧಿಸಿದವರ ಜನಪ್ರಿಯತೆ ಹೆಚ್ಚಾಗತ್ತೆ. ಕನ್ಯಾ ರಾಶಿಯ ಕೆಲಸ ಮಾಡುವಂಥವ್ರು, ಕೆಲಸ ಅಂದರೆ ಮಾಧ್ಯಮದಲ್ಲಿ ಕೆಲಸ ಮಾಡುವಂಥವರಿಗೆ, ಕೆಲಸ ಹುಡುಕ್ತಾ ಇರುವಂಥವರಿಗೆ ಹೊಸ ಉದ್ಯೋಗದ ಅವಕಾಶಗಳು ಲಭಿಸುತ್ತೆ. ಅಂದರೆ ಒಳ್ಳೊಳ್ಳೆ ಆಫರ್ಗಳು ನಿಮಗೆ ಹುಡ್ಕೊಂಡು ಬರುತ್ತೆ. ನಿಮ್ಮ ಕೆಲಸದಿಂದ ನೀವು ಗೌರವಿಸಲ್ಪಡ್ತೀರಿ. ನಿಮ್ಮ ಮೇಲಿನವರು, ಹಿರಿಯ ಅಧಿಕಾರಿಗಳು ನಿಮ್ಮ ಕೆಲಸವನ್ನು ಹೊಗಳ್ತಾರೆ, ಪ್ರಶಂಸೆಯನ್ನು ವ್ಯಕ್ತಪಡಿಸ್ತಾರೆ. ಕೆಲಸದಲ್ಲಿರೋರು ಪ್ರಯಾಣಿಸುವುದರಿಂದ, ಅಂದರೆ ಕೆಲಸಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲಾದರೂ ಪ್ರಯಾಣ ಮಾಡಬೇಕಾಗಿ ಬರುವಂತಹ ಸಾಧ್ಯತೆ ಈ ಕನ್ಯಾ ರಾಶಿಯವರಿಗಿದೆ. ಅದರಿಂದ ಒಂದು ಲಾಭ ಕೂಡ ನಿಮಗೆ ಸಿಗತ್ತೆ. ಇನ್ನು ಧನುರಾಶಿ. ಆರ್ದ್ರ ನಕ್ಷತ್ರದಲ್ಲಿ ಬುಧ ಸಂಚಾರದಿಂದ ನಿಮ್ಮ ಜೀವನದಲ್ಲಿ ಉತ್ತಮ ಬದಲಾವಣೆಗಳಾಗಲಿದೆ. ಹದಿನೆಂಟನೇ ತಾರೀಕಿಂದ ಬೇರೆ ಬೇರೆ ರೀತಿಯ ಬದಲಾವಣೆಗಳನ್ನು ನಿಮ್ಮ ಅಂದರೆ ಒಳ್ಳೆ ರೀತಿಯ ಬದಲಾವಣೆಗಳು ನೀವು ಕಾಣಬಹುದಾಗಿದೆ. ಧನುರಾಶಿಯವರು ತಮ್ಮ ಜೀವನದಲ್ಲಿ ಸರ್ಕಾರಿ ಉದ್ಯೋಗಿಗಳಾಗಿದ್ದರೆ ಧನುರಾಶಿಯವರು ತಮ್ಮ ಇಷ್ಟದ ಸ್ಥಳಕ್ಕೆ, ನಿಮಗೆ ಎಲ್ಲಿ ಬೇಕೋ ಅಲ್ಲಿಗೆ ಸ್ಥಳಕ್ಕೆ ವರ್ಗಾವಣೆ ಮಾಡಿಕೊಳ್ಳೋ ಮಾಡ್ಕೊಳ್ಳೋಕ್ಕೂ ಒಂದು ಅವಕಾಶ ಕೂಡ ಇದೆ. ಮನೆಯಲ್ಲಿನ ಜಗಳ ಮತ್ತು ಪಿತ್ರಾರ್ಜಿತ ಆಸ್ತಿಯಲ್ಲಿನ ಸಮಸ್ಯೆಗಳು ಏನಾದರೂ ಇದ್ದರೆ, ಕೋರ್ಟು ಕೇಸು ಇಂಥದ್ದೇನಾದರೂ ಇದ್ದರೂ ಕೂಡ ಅದರಲ್ಲಿ ಆ ಎಲ್ಲ ಸಮಸ್ಯೆಗಳು ಕೂಡ ದೂರವಾಗ್ತವೆ. ಧನುರಾಶಿಯವರಿಗೆ ಬಹಳ ಒಳ್ಳೆ ಟೈಮು. ವ್ಯಾಪಾರ ಮಾಡ್ತಾ ಇರುವಂಥವರಾದರೆ ಧನುರಾಶಿಯವರು ವಿಸ್ತರಣೆಯನ್ನು ಕಾಣ್ತಾರೆ. ಅಂದರೆ ವ್ಯಾಪಾರವನ್ನು ಇನ್ನಷ್ಟು ವಿಸ್ತರಣೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ ಮತ್ತು ನಿಮ್ಮ ಆದಾಯ ಕೂಡ ಇದರಿಂದ ಹೆಚ್ಚಾಗತ್ತೆ, ಹಣ ಹರಿವು ಜಾಸ್ತಿ ಇರುತ್ತೆ. ಹೂಡಿಕೆ ಮಾಡೋದಕ್ಕೆ ಇದು ಶುಭ ಸಮಯ ಧನುರಾಶಿಯವರಿಗೆ. ನಿಮಗೆ ಧನಲಾಭ ಆಗತ್ತೆ ಈ ಹೂಡಿಕೆಯಿಂದ. ಇನ್ನು ಮಕರ ರಾಶಿ. ಬುಧನ ಈ ಸಂಚಾರ ಮಕರ ರಾಶಿಯವರಿಗೆ ಲಾಭದಾಯಕವಾಗಿರುವಂತಹ ಸಮಯ. ಮಕರ ರಾಶಿಯವರಿಗೆ ನೋಡಿ, ನಿಮ್ಮ ಹಣದ ಸಮಸ್ಯೆಗಳು ಏನೇ ಇದ್ರೂ ಕೂಡ ದೂರವಾಗುತ್ತೆ. ಆರ್ಥಿಕ ಸಮಸ್ಯೆಗಳು ದೂರವಾಗಿ ನಿಮ್ಮಲ್ಲಿ ಕೈಯಲ್ಲಿ ಹಣ ಓಡಾಡುತ್ತೆ ಮತ್ತು ಆರ್ಥಿಕ ಸ್ಥಿತಿ ಕೂಡ ಬಲಗೊಳ್ಳುತ್ತೆ, ನಿಮಗೊಂದು ಶಕ್ತಿ ಸಿಗತ್ತೆ, ಆರ್ಥಿಕ ಬಲ. ಮತ್ತು ನಿಮ್ಮ ಅಪೂರ್ಣವಾದಂತಹ ಕೆಲಸಗಳು ಇಲ್ಲಿವರೆಗೆ ಯಾವುದಾದ್ರೂ ಇದ್ದರೆ ಅದೆಲ್ಲವನ್ನು ಕೂಡ ಪೂರ್ಣಗೊಳಿಸೋದಕ್ಕೆ ನಿಮಗೆ ಸಾಧ್ಯವಾಗತ್ತೆ. ಆ ಕೆಲಸಗಳಲ್ಲಿ ಯಶಸ್ವಿ ಕೂಡ ಆಗ್ತೀರಿ. ವ್ಯಾಪಾರದಲ್ಲಿ ನೀವು ಪ್ರಗತಿ ಕಾಣ್ತೀರಿ. ಏನು ಮಕರ ರಾಶಿಯವರು ವ್ಯಾಪಾರಸ್ಥರಾಗಿದ್ದರೆ ಒಳ್ಳೆಯ ಲಾಭವನ್ನು ಕಾಣ್ತೀರಿ. ನಿಮಗೆ ಧನಲಾಭದ ಯೋಗ ಇದೆ. ಸಂಗಾತಿಯ ಸಂಪೂರ್ಣ ಬೆಂಬಲ ಕೂಡ ನಿಮ್ಮ ಕೆಲಸಕ್ಕೆ ಸಿಗತ್ತೆ. ಹೊಸ ವಾಹನ ಖರೀದಿಸುವಂಥ ಯೋಗ ಕೂಡ ಮಕರ ರಾಶಿಯವರಿಗಿದೆ. ಹೊಸ ವಾಹನ ಖರೀದಿಸ್ತೀರಿ. ನಿಮ್ಮ ಕುಟುಂಬ ಜೀವನ ಬಹಳ ಅತ್ಯುತ್ತಮವಾಗಿರುತ್ತೆ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ನೋಡಿ, ಇಲ್ಲಿ ನಿಮ್ಮ ವ್ಯಕ್ತಿತ್ವ ಮತ್ತು ಯೋಚಿಸುವ ಶಕ್ತಿಯಲ್ಲಿ ಉತ್ಸಾಹವನ್ನು ನೀವು ಕಾಣಬಹುದಾಗಿದೆ. ಮಾತು ಸಿಹಿಯಾಗಿರುತ್ತೆ, ಅಂದರೆ ಮೃದುವಾದ ಮಾತಿರುತ್ತೆ ನಿಮಗೆ ಈ ಸಂದರ್ಭದಲ್ಲಿ. ವ್ಯಾಪಾರಿಗಳಾಗಿದ್ದರೆ, ಇಲ್ಲಿ ಮೀನರಾಶಿಯ ವ್ಯಾಪಾರಸ್ಥರಾಗಿದ್ದರೆ ಪ್ರಗತಿಯನ್ನು ಕಾಣ್ತೀರಿ, ಅಧಿಕ ಲಾಭವನ್ನು ಕಾಣ್ತೀರಿ. ನಿಮ್ಮ ಅಪೂರ್ಣವಾದಂಥ ಕೆಲಸಗಳನ್ನು ಈ ಸಂದರ್ಭದಲ್ಲಿ ಮೀನರಾಶಿಯವರು ಪೂರ್ಣಗೊಳಿಸ್ಕೊಳ್ತಾರೆ. ಹಾಗೆ ಆನ್ಲೈನ್ ವ್ಯವಹಾರಗಳಿಗೆ ಸಂಬಂಧಪಟ್ಟಂಥವರಿಗೆ ಇದು ಬಹಳ ಒಳ್ಳೆ ಟೈಮ್ ಇದು. ವಿದ್ಯಾರ್ಥಿಗಳಿಗೆ, ಮೀನರಾಶಿಯ ವಿದ್ಯಾರ್ಥಿಗಳಿಗೆ ಶಿಕ್ಷಕರ ಸಂಪೂರ್ಣ ಬೆಂಬಲ ಲಭಿಸೋದ್ರಿಂದ ನೀವು ಪರೀಕ್ಷೆಯಲ್ಲಿ ಉತ್ತಮ ಅಂಕವನ್ನು ಗಳಿಸೋದಕ್ಕೂ ಸಾಧ್ಯವಾಗತ್ತೆ. ಕೆಲಸದಲ್ಲಿರುವಂಥವರು ಉತ್ತಮ ಅವಕಾಶಗಳೊಂದಿಗೆ ಹೆಚ್ಚು ಸಂಬಳಗಳು ಕೂಡ ದೊರೆಯುತ್ತೆ. ಅಂದರೆ ಬೇರೆ ಬೇರೆ ಕಡೆಯಿಂದ ನಿಮಗೆ ಹೆಚ್ಚಿನ ಸಂಬಳದ ಆಫರ್ ಕೂಡ ಬೇರೆ ಬೇರೆ ಕಂಪನಿಗಳಿಂದ ಬರುವಂಥ ಸಾಧ್ಯತೆಗಳಿದೆ. ಹಾಗಾಗಿ ಹೆಚ್ಚಿನ ಸಂಬಳ ಕೂಡ ಸಿಗುತ್ತೆ. ಮನೆಯ ಹಿರಿಯರು ಉತ್ತಮ ಮನೆಯ ಹಿರಿಯರು ನಿಮ್ಮ ಜೊತೆಗೆ ಉತ್ತಮ ಸಮಯವನ್ನು ಕಳೀತಾರೆ. ಒಟ್ಟು ಈ ಐದು ರಾಶಿಯವರು ಮೀನರಾಶಿ, ಮಕರ ರಾಶಿ, ಧನುರಾಶಿ, ಕನ್ಯಾ ರಾಶಿ ಮತ್ತು ಮಿಥುನ ರಾಶಿ, ಐದು ರಾಶಿಯವರೆಗೂ ಕೂಡ ಹದಿನೆಂಟನೇ ತಾರೀಕು, ಜೂನ್ ಹದಿನೆಂಟನೇ ತಾರೀಕು ಬುಧ ಆರ್ದ್ರ ನಕ್ಷತ್ರವನ್ನು ಏನು ಪ್ರವೇಶ ಮಾಡ್ತಾನೆ, ಆ ಸಂದರ್ಭದಿಂದ ಈ ಐದು ರಾಶಿಯವರೆಗೂ ಕೂಡ ಒಳಿತಾಗಲಿದೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.